ಈಗ ತಾವುಗಳು ಪ್ರಶ್ನೆಗಳು ಕೇಳಿದಾಗ ಉತ್ತರ ಕೊಡ್ತಾರೆ ನಮ್ಮ ನಾಯಕರು ಏನು ಮಾಡೋಕ್ಕಾಗೋದಿಲ್ಲ ಆದ್ದರಿಂದ ಅವೆಲ್ಲ ತೀರ್ಮಾನ ಆಗ್ತಕ್ಕಂಥದ್ದು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಅಲ್ಲಿ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಈ ಪ್ರಕರಣ ಏನಿದೆ ಒಂಬತ್ತು ಹನ್ನೆರಡನೇ ತಾರೀಕು ತದನಂತರ ಏನಾಗುತ್ತೆ ನೋಡೋಣ ಇನ್ನೂ ಸಂಪೂರ್ಣವಾಗಿ ಅದರ ತೀರ್ಪು ಬರುತ್ತೋ ಅನ್ನೋದು ಗೊತ್ತಿಲ್ಲ ಇದು ಕಾನೂನಿನ ಹೋರಾಟ ಕಾನೂನಲ್ಲಿ ಹೋರಾಟ ನಡೆಯುವಾಗ ಏನೇ ಮಾಡಿದ್ರೆ ಅನ್ನೋದು ಸಬ್ಜುಡೀಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ ಆದ್ರಿಂದ ಅದಾದ್ಮೇಲೆ ಅದರ ಬಗ್ಗೆ ಯೋಚನೆ ಮಾಡೋಣ ಜನ ಶಾಸಕರಿದ್ದಾರೆ ಅಲ್ಲಿ ಒನ್ ಎಮಾಂಗ್ ಈಕ್ವಲ್ಸ್ ಅಂತಾರೆ ಆದ್ರಿಂದ ಅವರವ್ರ ಅನಿಸಿಕೆಗಳು ಅವ್ರು ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ಅವರವರ ಅನಿಸಿಕೆಗಳು ಆಸೆಗಳು ಆಕಾಂಕ್ಷೆಗಳು ಹೇಳ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಡಕವಾಗಿದೆ ಅದನ್ನು ಹೇಳ್ತಾ ಇದ್ದಾರೆ ನಾವ್ ಯಾವುದೇ ಇಲ್ಲ ರೇಸಲ್ಲಿ ಹೊಡ ಕುದು ಅಲ್ಲ ಕತ್ತೇನು ಅಲ್ಲ ಆ ಪ್ರಶ್ನೆನೇ ಬೇಡ ಈಗ ಏನಿದ್ರೇನು ನ್ಯಾಯಾಂಗದ ಹೋರಾಟ ನಡೀತಾ ಇದೆ ಅದು ಹೋರಾಟ ಮುಗಿಲಿ ಧನ್ಯವಾದ ಹಾ ಈಗ ನ್ಯಾಯಾಂಗ ತನಿಖೆ ಆಗ್ತಾ ಇರೋ ಸಂದರ್ಭದಲ್ಲಿ ಒಂದು ಒಂದು ಕಡೆ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ ಮತ್ತೊಂದು ಕಡೆ ಕೋರ್ಟಲ್ಲಿದೆ ಆದ್ದರಿಂದ ಅವೆಲ್ಲ ತೀರ್ಮಾನ ಬರೋವರೆಗೂ ನಾವು ಹೇಳಿಕೆ ಕೊಡೋದು ತಪ್ಪಾಗುತ್ತೆ ಈಗ ತಾವುಗಳು ಪ್ರಶ್ನೆಗಳು ಕೇಳಿದಾಗ ಉತ್ತರ ಕೊಡ್ತಾರೆ ನಮ್ಮ ನಾಯಕರು ಏನೂ ಮಾಡೋಕ್ಕಾಗೋದಿಲ್ಲ ಆದ್ದರಿಂದ ಅವೆಲ್ಲ ತೀರ್ಮಾನ ಆಗ್ತಕ್ಕಂಥದ್ದು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಅಲ್ಲಿ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಈ ಪ್ರಕರಣ ಏನಿದೆ ಒಂಬತ್ತು ಹನ್ನೆರಡನೇ ತಾರೀಕು ತದನಂತರ ಏನಾಗುತ್ತೆ ನೋಡೋಣ ಇನ್ನೂ ಸಂಪೂರ್ಣವಾಗಿ ಅದರ ತೀರ್ಪು ಬರುತ್ತೋ ಇಲ್ಲವೋ ಅನ್ನೋದು ಗೊತ್ತಿಲ್ಲ ಇದು ಕಾನೂನಿನ ಹೋರಾಟ ಕಾನೂನಿನಲ್ಲಿ ಹೋರಾಟ ನಡೆಯುವಾಗ ಏನೇ ಮಾಡಿದ್ರೆ ಅನ್ನೋದು ಸಬ್ಜುಡೀಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ ಆದ್ರಿಂದ ಅದಾದ ಮೇಲೆ ಅದರ ಬಗ್ಗೆ ಯೋಚನೆ ಮಾಡೋಣ ನೂರ ಮೂವತ್ತೈದು ಜನ ಶಾಸಕರಿದ್ದಾರೆ ಇಂಗ್ಲೀಷಲ್ಲಿ ಒನ್ ಮಾಂಗ್ ಈಕ್ವಲ್ಸ್ ಅಂತಾರೆ ಆದ್ದರಿಂದ ಅವರವರ ಅನಿಸಿಕೆಗಳು ಅವ್ರು ಹೇಳ್ತಾರೆ ಪ್ರಜಾಪ್ರಭುತ್ವದಲ್ಲಿ ಅವರವರ ಅನಿಸಿಕೆಗಳು ಆಸೆಗಳು ಆಕಾಂಕ್ಷೆಗಳು ಹೇಳ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅಡಕವಾಗಿದೆ ಅದನ್ನು ಹೇಳ್ತಾ ಕೂಡ ನಾವ್ಯಾವದೇ ಯಾವುದೇ ರೇಸಲ್ಲಿ ಇಲ್ಲ ಹೊಡಕ್ಕೆ ಕುದುರೆನೂ ಅಲ್ಲ ಕತ್ತೇನೂ ಅಲ್ಲ ಆ ಪ್ರಶ್ನೆ ಬೇಡ ಈಗ ಈಗೇನಿದ್ರೂ ನ್ಯಾಯಾಂಗದ ಹೋರಾಟ ನಡೀತಾ ಇದೆ ಅದು ಹೋರಾಟ ಮುಗಿಲಿ ಧನ್ಯವಾದ ಹಾ ಈಗ ನ್ಯಾಯಾಂಗ ತನಿಖೆ ಆಗ್ತಾ ಇರೋ ಸಂದರ್ಭದಲ್ಲಿ ಒಂದು ಒಂದು ಕಡೆ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ ಮತ್ತೊಂದು ಕಡೆ ಕೋರ್ಟಲ್ಲಿದೆ ಆದ್ದರಿಂದ ಅವೆಲ್ಲ ತೀರ್ಮಾನ ಬರೋವರೆಗೂ ನಾವು ಹೇಳಿಕೆ ಕೊಡೋದು ತಪ್ಪಾಗುತ್ತೆ